Turuvekere ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ತಾಳ್ಕೆರೆ ನಾಗೇಂದ್ರ ಮಾತನಾಡಿ, ಕೃಷಿ ಇಲಾಖೆಯಿಂದ ಮುಂಗಾರು ಮತ್ತು ಹಿಂಗಾರು ಬೆಳೆ ಸರ್ವೆ ನಡೆಸುತ್ತಿದ್ದು ಅದು ಸಮಂಜಸವಾಗಿಲ್ಲ ಎಂದು ಹಲವು ರೈತರುಗಳು ಆರೋಪಿಸಿದ್ದಾರೆ. ಸರ್ವೆ ಮಾಡುವವರು ಜಮೀನಿಗೆ ತೆರಳದೆ, ಬೆಳೆ ಪರಿಶೀಲಿಸದೆ ಅಕ್ಕಪಕ್ಕದ ಜಮೀನವರನ್ನು ಕೇಳಿ ನೋಂದಣಿ ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ ಎಂದರು. ಸರಿಯಾದ ಕ್ರಮದಲ್ಲಿ ಜಮೀನಿನಲ್ಲಿ ರೈತರ ಸಮ್ಮುಖದಲ್ಲಿ ಜಿಪಿಎಸ್ ಹಾಗೂ ಬಯೋಮೆಟ್ರಿಕ್ ವಿಧಾನ ಅನುಸರಿಸಿ ನೋಂದಣಿ ಮಾಡುವುದರಿಂದ ಯಾವುದೇ ಅವ್ಯವಹಾರ ನಡೆಯುವುದಿಲ್ಲ. ಮುಖ್ಯ ಬೆಳೆಗಳನ್ನು ನೋಂದಾಯಿಸಿ ಅಧಿಕಾರಿಗಳಲ್ಲಿ ಮನವಿ ಮಾಡುತ್ತೇವೆ. ಮುಂದೆ ಬೆಳೆ ಸರ್ವೆ ಮಾಡುವಾಗ ರೈತ ಬೆಳೆದಿರುವ ಬೆಳೆಯನ್ನು ನೋಂದಾಯಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಬೆಲೆ ಸರ್ವೆಯಲ್ಲಿ ತಪ್ಪಾಗಿ ನಮೂದಿಸಿ ನಫೆಡ್ಗೆ ಬೆಳೆದ ಬೆಳೆಗಳನ್ನು ಮಾರುವ ಹೊತ್ತಿನಲ್ಲಿ ಹಾಗೂ ಕೃಷಿ ಉಪಕರಣಗಳನ್ನು ರಿಯಾಯಿತಿ ದರದಲ್ಲಿ ಕೊಳ್ಳುವಾಗ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದರು. ಈ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ ಅವರು, ಸರ್ವೆ ಮಾಡುವಾಗ ರೈತರ ಮುಂದೆ ನಿಲ್ಲಿಸಿಕೊಂಡು ನೋಂದಾಯಿಸಿ ಎಂದು ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಸರ್ವೆ ಕಾರ್ಯ ಆರಂಭಿಸುವುದಕ್ಕೂ ಮುನ್ನ ರೈತರ ಸಭೆ ನಡೆಸಿ ಸೂಚನೆ ನೀಡುವಂತೆ ಒತ್ತಾಯ ಮಾಡಿದರು. ಬೆಳೆ ಸರ್ವೆ ಮಾಡುವ ವ್ಯಕ್ತಿಗಳಿಗೆ ಸರಿಯಾದ ಕ್ರಮ ಅನುಸರಿಸಲು ತರಬೇತಿ ನೀಡಬೇಕು. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ತಹಸೀಲ್ದಾರ್ಗೆ ಒತ್ತಾಯ ಮಾಡಿದರು.
ಮುಂಗಾರು ಮತ್ತು ಹಿಂಗಾರು ಬೆಳೆ ಕೃಷಿ ಇಲಾಖೆಯಿಂದ ಏನು ಸರ್ವೆ ಮಾಡ್ತಾವ್ರೆ, ಆ ಸರ್ವೆ ಕಾರ್ಯ ಸಮಂಜಸವಾಗಿಲ್ಲ ಅಂತೇಳಿ ರೈತರಿಂದ ದೂರು ಬರ್ತೈತೆ. ಅವ್ರು ಏನು ಮಾಡ್ತಾವ್ರೆ ಅಂದ್ರೆ, ಯಾವುದೋ ಒಂದು ಜಾಗದಲ್ಲಿ ಕುಂತ್ಕೊಂಡು ಎಲ್ಲೋ ಒಂದು ಕಡೆ ಅವ್ರು ಏನು ಅಲಾಟ್ ಮಾಡಿರೋಂಥ ವ್ಯಕ್ತಿಗಳು ಎಲ್ಲೋ ಒಂದು ಜಾಗದಲ್ಲಿ ಕುಂತ್ಕೊಂಡು ಪಕ್ಕದ ಮನೆಯವ್ರನ್ನ ಅಥವಾ ಪಕ್ಕದ ಜಮೀನವ್ರನ್ನ ಕೇಳಿ ಸರ್ವೆ ಮಾಡ್ತಾವ್ರೆ. ನಮ್ಮ ಮನವಿ ಏನಂದ್ರೆ, ಜಿ ಪಿ ಎಸ್ ಮಾಡ್ಬೇಕಾದ್ರೆ ಆ ಜಾಗದಲ್ಲಿ ಆ ಸ್ಥಳದ ಆ ಸರ್ವೆ ನಂಬರಿನ ರೈತ ಇರಬೇಕು. ಆ ರೈತ ನಿಲ್ಲಿಸ್ಕೊಂಡು ಜಿ ಪಿ ಎಸ್ ಮಾಡಬೇಕು. ಮುಖ್ಯ ಬೆಳೆ ಏನೈತೆ ಆ ಬೆಳೆಗಳನ್ನ ಎಂಟ್ರಿ ಮಾಡ್ಬೇಕು ಅಂತೇಳಿ ಒಂದು ಒತ್ತಾಯದ ಕೋರಿಕೆ ಐತೆ. ದಯವಿಟ್ಟು ನೀವು ಅಧಿಕಾರಿಗಳು ಈ ಮುಂದಿನ ತಿಂಗಳಿಂದ ಸರ್ವೆ ಕಾರ್ಯ ಸ್ಟಾರ್ಟ್ ಮಾಡ್ತೀರಾ. ಆ ಸರ್ವೆ ಕಾರ್ಯದಲ್ಲಿ ಏನು ಬೆಳೆ ಕರೆಕ್ಟಾಗಿ ರೈತ ತೆಂಗಿರುತ್ತಾ, ಅಡಿಕೆ ಇರುತ್ತಾ, ಅಥವಾ ರಾಗಿ ಮಾಡಿರ್ತಾನ, ಖಾಲಿ ಜಮೀನು ಇರುತ್ತಾ, ಕರೆಕ್ಟಾಗಿ ಅದನ್ನು ಸರ್ವೆ ಮಾಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡಿ ಅಂತೇಳಿ ಈ ಮೂಲಕ ಕೇಳ್ಕೊಂತ ಇದೀವಿ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಗೌರವಾಧ್ಯಕ್ಷ ಬಸವರಾಜು, ಉಪಾಧ್ಯಕ್ಷ ಗಂಗಾಧರಯ್ಯ, ಕಾರ್ಯದರ್ಶಿ ವಿನಯ್ ಕುಮಾರ್, ತಾಲೂಕು ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷ ಗೋವಿಂದಘಟ್ಟ, ಸಿದ್ದಲಿಂಗಪ್ಪ, ರಾಜಣ್ಣ, ಬಸ್ತಿಹಳ್ಳಿ ಉಮೇಶ್, ಮಂಜಣ್ಣ ಮತ್ತಿತರರು ಹಾಜರಿದ್ದರು. Suresh Babu, C T V news, Turuvekere.